ನಮಸ್ತೆ ಎಲ್ಲರಿಗೂ. ನಾನು ಈ ದಿನ ಹೇಳಲು ಹೊರಟಿರುವ ಕತೆ ತನ್ನ ತಂದೆ ತಾಯಿಯಿಂದಲೇ ಕೊಲ್ಲಲ್ಪಟ್ಟ ನರಕಾಸುರನ ಬಗ್ಗೆ. ಒಮ್ಮೆ ಹಿರಣ್ಯಾಕ್ಷ ಎಂಬ ರಾಕ್ಷಸನು ಭೂದೇವಿಯನ್ನು ಸಮುದ್ರದ ತಳದಲ್ಲಿ ಅಡಗಿಸಿ ಇಟ್ಟಿದ್ದಾಗ ಶ್ರೀ ವಿಷ್ಣುವು ವರಹಾವತಾರ ತಾಳಿ ಅವನೊಂದಿಗೆ ದ್ವಂದ್ವ ಯುದ್ಧವನ್ನು ಮಾಡಿ ಹಿರಣ್ಯಾಕ್ಷನನ್ನು ಕೊಲ್ಲುತ್ತಾನೆ. ನಂತರ ಭೂದೇವಿಯನ್ನು ಅಲ್ಲಿಂದ ಹೊತ್ತು ತಂದನು. ಆಗ ವರಹಸ್ವಾಮಿಯಿಂದ ಒಂದು ಹನಿ ಬೆವರು ಭೂದೇವಿಯ ಮೇಲೆ ಬೀಳುತ್ತದೆ. ಆಗ ಭೂದೇವಿಗೆ ಮಹಾನ್ ಶಕ್ತಿಶಾಲಿಯಾದ ಒಬ್ಬ ಪುತ್ರ ಹುಟ್ಟುತ್ತಾನೆ. ಅವನೇ ನರಕ. ಅವನಿಗೆ ಭೌಮಾಸುರ ಎಂಬ ಹೆಸರೂ ಉಂಟು. ಭೂದೇವಿಗೆ ತನ್ನ ಮಗನ ಮೇಲೆ ಅಪಾರ ಪ್ರೀತಿ. ತನ್ನ ಮಗ ಸದಾ ಜಯಶಾಲಿಯಾಗಿರಬೇಕು, ಅವನನ್ನು ಯಾರೂ ಸೋಲಿಸಬಾರದು ಎಂದು ವರಹಸ್ವಾಮಿಯಲ್ಲಿ ಬೇಡಿಕೊಳ್ಳುತ್ತಾಳೆ. ಆಗ ವರಹಸ್ವಾಮಿ ತನ್ನ ಒಂದು ದಂತವನ್ನು ಕೊಟ್ಟು, ಮಗನೇ, ಇದು ಶಕ್ತಿಶಾಲಿಯಾದ ಆಯುಧ. ಇದನ್ನು ನೀನು ತುಂಬ ತುರ್ತು ಸಮಯದಲ್ಲಿ ಅಥವಾ ಧರ್ಮವನ್ನು ಉಳಿಸಲು ಮಾತ್ರ ಬಳಸು, ಅಮಾಯಕರ ಮೇಲೆ ವಿನಾಕಾರಣ ಬಳಸಬಾರದು ಎಂದು ಅಪ್ಪಣೆ ಮಾಡುತ್ತಾರೆ. ಮೊದಮೊದಲು ಧರ್ಮ ಮಾರ್ಗದಲ್ಲಿದ್ದ ನರಕ ನಂತರ ಬಾಣಾಸುರ ಎಂಬ ರಾಕ್ಷಸನ ಜೊತೆ ಸೇರಿ ತಾನೂ ರಾಕ್ಷಸನಾದ. ಅವನು ಬ್ರಹ್ಮನನ್ನು ಕುರಿತು ಕಠಿಣ ತಪಸ್ಸು ಮಾಡುತ್ತಾನೆ. ಬ್ರಹ್ಮದೇವರು ಪ್ರಸನ್ನರಾಗಿ, ನಿನಗೆ ಏನು ವರ ಬೇಕು ಎಂದು ಕೇಳಿದಾಗ, ನನ್ನ ತಾಯಿಯಿಂದ ಮಾತ್ರ ನನಗೆ ಸಾವು ಬರಲಿ ಎಂದು ಬೇಡಿಕೊಳ್ಳುತ್ತಾನೆ. ಅವನ ಉದ್ದೇಶವನ್ನರಿತ ಬ್ರಹ್ಮನು ತಥಾಸ್ತು ಎನ್ನುತ್ತಾನೆ. ನಂತರ ಅವನು ವಿಪರೀತ ಬಲಶಾಲಿಯಾಗುತ್ತಾನೆ. ಆದರೆ ಮಹಾ ಅಧರ್ಮಿಯಾಗುತ್ತಾನೆ. ಅವನು ಪ್ರಾಗ್ಜ್ಯೋತಿಷಪುರ ಎಂಬ ರಾಜ್ಯವನ್ನು ಸ್ಥಾಪಿಸಿಕೊಂಡಿದ್ದ. ಅವನು ಒಳ್ಳೆಯವರಿಗೆಲ್ಲ ತೊಂದರೆ ಕೊಡುತ್ತಾ ಕೆಟ್ಟ ರಾಕ್ಷಸರ ಸಾಮ್ರಾಜ್ಯ ಬೆಳೆಸಿದ. ಹದಿನಾರು ಸಾವಿರ ಸ್ತ್ರೀಯರನ್ನು ತನ್ನ ಅರಮನೆಯಲ್ಲಿ ಬಂಧಿಸಿಟ್ಟಿದ್ದ. ಸ್ವರ್ಗದ ಮೇಲೆ ದಾಳಿ ಮಾಡಿ ಇಂದ್ರನನ್ನು ಸೋಲಿಸಿ ಎಲ್ಲ ದೇವತೆಗಳನ್ನು ತನ್ನ ಅಧೀನ ಮಾಡಿಕೊಂಡಿದ್ದ. ದೇವತೆಗಳೆಲ್ಲ ವಿಷ್ಣುವಿನ ಬಳಿ ಮೊರೆ ಹೋಗಿ ನರಕಾಸುರನ ದುಷ್ಕೃತ್ಯಗಳನ್ನು ವಿವರಿಸಿ ಅವನಿಂದ ತಮ್ಮನ್ನು ರಕ್ಷಿಸಲು ಬೇಡಿಕೊಳ್ಳುತ್ತಾರೆ. ಅವರೆಲ್ಲರ ಕಷ್ಟವನ್ನು ಆಲಿಸಿದ ವಿಷ್ಣುವು, ನೀವೆಲ್ಲ ಶ್ರೀ ಕೃಷ್ಣಾವತಾರಕ್ಕಾಗಿ ಕಾಯಬೇಕು ಎಂದು ಹೇಳಿ ಕಳಿಸುತ್ತಾರೆ. ದ್ವಾಪರ ಯುಗದಲ್ಲಿ ಮಹಾವಿಷ್ಣುವು ಶ್ರೀಕೃಷ್ಣನ ರೂಪದಲ್ಲಿ ಅವತಾರ ತಾಳಿ ಭೂಮಿಗೆ ಬಂದರು. ಶ್ರೀಕೃಷ್ಣಾವತಾರದಲ್ಲಿ ಕಂಸ ಮುಂತಾದ ರಾಕ್ಷಸರುಗಳನ್ನು ಕೊಂದರು. ಆದರೆ ನರಕ ಇನ್ನೂ ಬಲಶಾಲಿಯಾಗಿಯೇ ಇದ್ದರು. ನರಕನ ಅಹಂಕಾರ ದಿನೇ ದಿನೇ ಹೆಚ್ಚುತ್ತಲೇ ಇತ್ತು. ಅವನು ಒಮ್ಮೆ ಇಂದ್ರನ ತಾಯಿಯಾದ ಅದಿತಿ ದೇವಿಯ ಕರ್ಣಕುಂಡಲಿಗಳನ್ನು ಕಿತ್ತು ತಂದಿದ್ದ. ಆಗ ಇಂದ್ರನು ಶ್ರೀಕೃಷ್ಣನ ಸಹಾಯ ಬೇಡಿದ.
ನೋಡು ಶ್ರೀಕೃಷ್ಣ, ನನ್ನ ತಾಯಿಯ ಕರ್ಣಕುಂಡಲಿಗಳನ್ನು ಕಿತ್ತುಕೊಂಡು ಹೋಗಿದ್ದಾನೆ. ದಯಮಾಡಿ ಅವನ ಅಹಂಕಾರವನ್ನು ಹುಟ್ಟಡಗಿಸು, ಅಂತ್ಯಗೊಳಿಸು ಎಂದು ಕೇಳಿಕೊಳ್ಳುತ್ತಾನೆ. ಅಲ್ಲಿಯೇ ಬಳಿಯಲ್ಲಿದ್ದ ಶ್ರೀಕೃಷ್ಣನ ಹೆಂಡತಿ ಸತ್ಯಭಾಮೆ ಇದನ್ನು ಕೇಳಿ ದುಃಖಪಡುತ್ತಾಳೆ. ಶ್ರೀಕೃಷ್ಣನಿಗೆ ಪ್ರಪಂಚಕ್ಕೇ ತಾಯಿಯಾದ ಅದಿತಿ ದೇವಿಗೆ ಈ ರೀತಿ ಅವಮಾನ ಮಾಡಿದ ನರಕಾಸುರನನ್ನು ಸುಮ್ಮನೆ ಬಿಡಬಾರದು ಎಂದು ಕೇಳಿಕೊಳ್ಳುತ್ತಾಳೆ. ಇದೇ ಅವಕಾಶಕ್ಕಾಗಿ ಕಾಯುತ್ತಿದ್ದ ಶ್ರೀಕೃಷ್ಣನು ಸರಿ ಎಂದು ನುಡಿದು ತಕ್ಷಣವೇ ವಿಷ್ಣುವಿನ ವಾಹನವಾದ ಗರುಡ ಪಕ್ಷಿಯನ್ನು ಮನದಲ್ಲೇ ನೆನೆಯುತ್ತಾನೆ. ವಿಷ್ಣುವಿನ ಅವತಾರಿಯಾದ ಶ್ರೀಕೃಷ್ಣನು ಕರೆದ ತಕ್ಷಣ ಗರುಡವು ಆಗಮಿಸುತ್ತದೆ. ಶ್ರೀಕೃಷ್ಣನು ಸತ್ಯಭಾಮೆಗೆ, ನೀನೊಮ್ಮೆ ಯುದ್ಧವನ್ನು ನೋಡಲು ಅಪೇಕ್ಷಿಸಿದ್ದೆ ಅಲ್ಲವೇ? ಈಗ ನನ್ನೊಂದಿಗೆ ಬರುವುದಾದರೆ ನೋಡು ಎನ್ನುತ್ತಾನೆ. ಸತ್ಯಭಾಮೆಯು ತಾನೂ ಬರುವುದಾಗಿ ಹೊರಡುತ್ತಾಳೆ. ಇಬ್ಬರೂ ಗರುಡಾಸೀನರಾಗಿ ಪ್ರಾಗ್ಜ್ಯೋತಿಷ್ಯಪುರದ ಕಡೆಗೆ ಹೋಗುತ್ತಾರೆ. ನರಕಾಸುರ ಕ್ರೂರಿಯಷ್ಟೇ ಅಲ್ಲ, ಮಹಾಬುದ್ಧಿವಂತ. ತನ್ನ ನಗರಕ್ಕೆ ನಾಲ್ಕು ರೀತಿಯ ರಕ್ಷಣಾ ಕವಚವನ್ನು ನಿರ್ಮಿಸಿಕೊಂಡಿದ್ದ. ಮೊದಲನೆಯ ಕವಚ ದೊಡ್ಡ ದೊಡ್ಡ ಬಂಡೆಗಳಿಂದ ಕೂಡಿದ್ದ ಪರ್ವತ. ಅದನ್ನು ಗರುಡನು ತನ್ನ ಕೊಕ್ಕಿನಿಂದ ಜೋರಾಗಿ ಕುಕ್ಕಿ ಕುಕ್ಕಿ ಪುಡಿ ಪುಡಿ ಮಾಡಿದ. ಎರಡನೆಯ ಕವಚ ಬೆಂಕಿಯಿಂದ ಮಾಡಿದ ಉಂಗುರದ ರೀತಿಯ ಬೇಲಿ. ಅದನ್ನು ದಾಟಲು ಶ್ರೀಕೃಷ್ಣನು ತನ್ನ ವರುಣಾಸ್ತ್ರದಿಂದ ನೀರು ಚಿಮ್ಮಿಸಿ ಬೆಂಕಿಯನ್ನು ನಂದಿಸಿ ಪ್ರಾಗ್ಜ್ಯೋತಿಷಪುರದ ಹೆಬ್ಬಾಗಿಲ ಹತ್ತಿರ ಬಂದ. ತನ್ನ ಶಂಖವಾದ ಪಾಂಚಜನ್ಯವನ್ನು ಒಮ್ಮೆ ಜೋರಾಗಿ ಊದುತ್ತಾನೆ. ಆ ಹೆಬ್ಬಾಗಿಲನ್ನು ನರಕಾಸುರನಿಗೆ ಅತ್ಯಂತ ಪ್ರಿಯನಾದ ರಾಕ್ಷಸ ಮುರ ಕಾಯುತ್ತಿದ್ದ. ಪರ್ವತ ಮತ್ತು ಬೆಂಕಿ ಬೇಲಿಗಳನ್ನು ದಾಟಿ ಯಾರೂ ಬರಲಾರರು ಎಂದು ಎಣಿಸಿ ನೀರಿನಾಳದಲ್ಲಿ ವಿಹರಿಸುತ್ತಾ ಮಲಗಿದ್ದ. ಕೃಷ್ಣನ ಶಂಖನಾದ ಕೇಳಿ ಗಾಬರಿ ಬಿದ್ದ ಮುರ ಕೋಪದಿಂದ ಹೊರಬರುತ್ತಾನೆ. ನಂತರ ಮುರ ಮತ್ತು ಶ್ರೀಕೃಷ್ಣರಿಗೆ ಮಹಾಯುದ್ಧ ನಡೆಯುತ್ತದೆ. ಕೊನೆಗೆ ಶ್ರೀಕೃಷ್ಣನು ಜಯಿಸುತ್ತಾನೆ. ಮುರನೆಂಬ ಬಲಶಾಲಿ ರಾಕ್ಷಸನನ್ನು ಕೊಂದ ಕಾರಣ ಶ್ರೀಕೃಷ್ಣನಿಗೆ ಮುರಾರಿ ಎಂಬ ಹೆಸರು ಬಂತು. ಕಟ್ಟ ಕಡೆಯದಾಗಿ ನರಕಾಸುರನ ಹನ್ನೊಂದು ಅಕ್ಷೋಹಿಣಿ ಸೈನ್ಯ ಶ್ರೀಕೃಷ್ಣನಿಗೆ ಎದುರಾಗುತ್ತದೆ. ಶ್ರೀಕೃಷ್ಣನು ಸುಲಭವಾಗಿ ಇಡೀ ಸೈನ್ಯವನ್ನೇ ನಾಶ ಮಾಡುತ್ತಾನೆ. ವಿಧಿಯಿಲ್ಲದೆ ಕೊನೆಗೆ ನರಕಾಸುರನೇ ಬರಬೇಕಾಯಿತು. ಅವರಿಬ್ಬರ ನಡುವೆ ಅನೇಕ ದಿನಗಳ ಕಾಲ ದೀರ್ಘವಾದ ಯುದ್ಧ ನಡೆಯುತ್ತದೆ. ನರಕಾಸುರನ ಎಲ್ಲ ಅಸ್ತ್ರಗಳನ್ನು ಶ್ರೀಕೃಷ್ಣನು ಸೋಲಿಸಿಬಿಟ್ಟಿದ್ದ. ಕೊನೆಗೆ ನರಕನ ಬಳಿ ವರಹ ಕೊಟ್ಟಿದ್ದ ದಂತದಿಂದ ಮಾಡಿದ ಆಯುಧ ಮಾತ್ರ ಉಳಿದಿತ್ತು. ಅದರಿಂದ ಶ್ರೀಕೃಷ್ಣನ ಮೇಲೆ ಪ್ರಹಾರ ಮಾಡುತ್ತಾನೆ. ಶ್ರೀಕೃಷ್ಣನು ಪ್ರಜ್ಞೆ ತಪ್ಪಿ ಕೆಳಗುರುಳುತ್ತಾನೆ. ಅದನ್ನು ಕಂಡು ಭೂದೇವಿಯ ಅವತಾರವಾದ ಸತ್ಯಭಾಮೆಯು ಕೋಪಗೊಂಡು ನರಕಾಸುರನ ಮೇಲೆ ಬಾಣ ಪ್ರಯೋಗಿಸುತ್ತಾಳೆ. ಅದು ನರಕಾಸುರನನ್ನು ಸಾವಿನ ಹಾದಿಗೆ ದೂಡುತ್ತದೆ. ಆಗ ನರಕಾಸುರನಿಗೆ ಅರಿವಾಗುತ್ತದೆ, ಇದು ನನ್ನ ತಾಯಿ ಎಂದು.
ಪ್ರಜ್ಞೆ ತಪ್ಪಿದಂತೆ ಮಲಗಿದ್ದ ಶ್ರೀಕೃಷ್ಣನು ಎದ್ದು ನಿಲ್ಲುತ್ತಾನೆ. ಆಗ ಸತ್ಯಭಾಮೆಯು, ಏಕೆ ಸ್ವಾಮಿ ಈ ಪ್ರಹಸನ ಎಂದು ಕೇಳುತ್ತಾಳೆ. ಆಗ ಶ್ರೀಕೃಷ್ಣನು ನರಕಾಸುರನ ವರದ ಬಗ್ಗೆ ತಿಳಿಸುತ್ತಾನೆ. ತನ್ನ ತಂದೆ ತಾಯಿಗಳಿಂದಲೇ ಸಾವಿನಂಚಿಗೆ ದೂಡಲ್ಪಟ್ಟ ನರಕಾಸುರನಿಗೆ ತನ್ನ ತಪ್ಪಿನ ಅರಿವಾಗುತ್ತದೆ. ಅವನು ಅವರಿಬ್ಬರ ಬಳಿ ಬಂದು ವರವನ್ನು ಕೇಳುತ್ತಾನೆ. ನಾನು ಸತ್ತ ಈ ದಿನವು naraka chaturdashi ಎಂದು ಪ್ರಸಿದ್ಧಿಯಾಗಲಿ ಮತ್ತು ಜಗತ್ತು ದೀಪಗಳಿಂದ ನರಕನ ವಧೆಯನ್ನು ಆಚರಿಸಲಿ ಎಂದು ಬೇಡುತ್ತಾನೆ. ಭೂದೇವಿಯಾದ ಸತ್ಯಭಾಮೆಯು ಮನ ಕರಗಿ ವರವನ್ನು ಕೊಡುತ್ತಾಳೆ. ಈ ರೀತಿ ನರಕಾಸುರನು ತನ್ನ ತಂದೆ ತಾಯಿಗಳಿಂದಲೇ ಅಂತ್ಯ ಕಂಡನು. ಶ್ರೀಕೃಷ್ಣನು ನರಕಾಸುರನು ಬಂಧಿಸಿದ ಹದಿನಾರು ಸಾವಿರ ಸ್ತ್ರೀಯರನ್ನು ಬಿಡುಗಡೆ ಮಾಡಿದ. ನರಕಾಸುರನ ಮಗ ಭಗದತ್ತನನ್ನು ರಾಜನನ್ನಾಗಿ ಮಾಡಿದ. ನಂತರ ಸ್ವರ್ಗದಲ್ಲಿರುವ ಇಂದ್ರನಿಗೆ ಅದಿತಿ ದೇವಿಯ ಕರ್ಣಕುಂಡಲಿಗಳನ್ನು ಗೌರವದಿಂದ ಅರ್ಪಿಸಿ ದ್ವಾರಕೆಗೆ ಸತ್ಯಭಾಮೆಯ ಸಮೇತ ಗರುಡನ ಮೇಲೇರಿ ಹಿಂದಿರುಗಿದ.